ಒಂದು ವಿಡಿಯೋ, ಆ ಒಂದು ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಹುಡುಕ್ತಾ ಇರ್ತಕ್ಕಂಥ ಒಂದು ವಿಡಿಯೋ, ಒಂದೇ ಒಂದು ವಿಡಿಯೋ ಯಾವುದು ಗೊತ್ತಾ? ಹೇಳ್ತೀನಿ ಕೇಳಿ. ಇವತ್ತಿನ ಹುಡುಗರಿಂದ ಹಿಡಿದು ಯುವಕರಿಂದ ಹಿಡಿದು ಮುದುಕರವರೆಗೂ ಆ ಒಂದು ವಿಡಿಯೋಗೋಸ್ಕರ ತಡಬಡಿಸ್ತಾ ಇದ್ದಾರೆ. ಕಂಡ ಕಂಡ ವೆಬ್ಸೈಟ್ಗಳಲ್ಲಿ ತಡಕಾಡ್ತಾ ಇದ್ದಾರೆ, ಆದರೂ ಸಿಗ್ತಾ ಇಲ್ಲ. ತಮ್ಮ ದೂರದ ಆ ಊರಿನ ಗೆಳೆಯರಿಗೆ ಕರೆ ಮಾಡಿ ಕೇಳುತ್ತಿದ್ದಾರೆ, ಆದರೂ ಸಿಗುತ್ತಿಲ್ಲ. ಗೂಗಲ್ ಇಂದ ಹಿಡಿದು, ಫೇಸ್ಬುಕ್ ಇಂದ ಹಿಡಿದು, ಇನ್ಸ್ಟಾಗ್ರಾಮ್ ಇಂದ ಹಿಡಿದು, ಯೂಟ್ಯೂಬ್ ಇಂದ ಹಿಡಿದು ಎಲ್ಲಾದ್ರೂ ಲಿಂಕ್ ಆದ್ರೂ ಸಿಗಬಹುದಾ ಅಂತ ಹುಡುಕ್ತಾ ಇದ್ದಾರೆ. ನಿರಾಶೆ. ಆ ಒಂದು ವಿಡಿಯೋಗೋಸ್ಕರ ಆ ವಿಷಯಕ್ಕೆ ಸಂಬಂಧಪಟ್ಟ ಎಲ್ಲಾ ವಿಡಿಯೋಗಳಲ್ಲೂ ಕೂಡ ಅಣ್ಣ ಲಿಂಕ್ ಇದ್ರೆ ಕಳಿಸಿ ಅಣ್ಣ, ಅಣ್ಣ ವಿಡಿಯೋ ಇದ್ರೆ ಕಳಿಸಿ ಅಣ್ಣ, ಅಣ್ಣ ಆ ಡ್ರೈವ್ ಇದ್ರೆ ನನಗೂ ಒಂಚೂರು ಶೇರ್ ಮಾಡಿ ಅಣ್ಣ ಅಂತ ಭಿಕ್ಷೆ ಬೇಡುವ ರೀತಿಯಲ್ಲಿ ಕೇಳುತ್ತಿದ್ದಾರೆ.
कौन है ये लोग? कहां से आते हैं ये?
ಗೂಗಲ್ಗೆ ಹೋಗಿ ಒಮ್ಮೆ ಹೆಸರನ್ನು ಹಾಕಿ ಸರ್ಚ್ ಮಾಡಿದರೂ ಸಿಗುತ್ತಿಲ್ಲ. ಒಮ್ಮೆ ಅವರು ಮಾಡುವ ಕೆಲಸವನ್ನು ಹಾಕಿ ಸರ್ಚ್ ಮಾಡಿದರೂ ಸಿಗುತ್ತಿಲ್ಲ. ಇನ್ನು ಕೆಲವೊಮ್ಮೆ ಆ ಊರಿನ ಹೆಸರನ್ನ ಹಾಕಿ ಸರ್ಚ್ ಮಾಡಿದರೂ ಸಿಗುತ್ತಿಲ್ಲ. ಎಂತಹ ದುರ್ವಿಧಿ! ಇದೇ ನೋಡಿ ಆ ವಿಡಿಯೋ.
ಇವತ್ತ ನನ್ನ ಚೈನಾ ದೇಶದ ದೋಸ್ತಗ ಭೇಟಿಯಾಗಕ ಹಾಸ್ಪಿಟಲ್ಗೆ ಹೋಗಿದ್ದೆಣ.
ಏನಾಯ್ತು, ಆರಾಮದನಿಲ್ಲ?
ಅವ ಸಾಯುವಾಗ ಒಂದು ಮಾತು ಹೇಳ್ದಣ.
ಏನಂದು?
ಕಾಚಿ ಪೀಚಾ ಚೀ ಚಿಯಾವ್.
ಹಂಗಂದ್ರ?
ನನಗೂ ಅಲ್ಲಿ ಅರ್ಥ ಆಗ್ಲಿಲ್ಲ ಅಣ್ಣ. ಅವ ಸತ್ತ ಮ್ಯಾಗ ಹೊರಗೆ ಬಂದು ನೋಡಿದೆ ಗೂಗಲ್ ಟ್ರಾನ್ಸ್ಲೇಟರ್ ಒಳಗೆ. ಅದ್ರ ಅರ್ಥ ಇತ್ತು, ಆಕ್ಸಿಜನ್ ಪೈಪ್ ಮ್ಯಾಗಿಂದ ಕಾಲ್ ತೆಗಿಯೋ ಭೋಸಡಿಕೆ ಎತ್ತಿತ್ತಪ್ಪ.
ಮತ್ತೆ ವಿಡಿಯೋ ಹುಡುಕಾಟದಲ್ಲಿ ತೊಡಗದಿರಿ, ಆನಂದವಾಗಿ ಜೀವಿಸಿ.